ಸಂಡೂರು ತಾಲೂಕು ತೋರಣಗಲ್ಲು ಹೋಬಳಿಯ ವಿಠಲಾಪುರ ಗ್ರಾಮದ ಅನುದಾನಿತ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪ್ರೌಢಶಾಲೆಗೆ ವಿದ್ಯಾರ್ಥಿಗಳ ಮತ್ತು ಶಾಲಾ ಆವರಣದ ಸುರಕ್ಷತೆಗಾಗಿ ತಡೆಗೋಡೆ ನಿರ್ಮಾಣ ಕಾರ್ಯ ನಡೆಯುತ್ತಿದೆ. ಈ ಮಹತ್ವದ ಯೋಜನೆ ಕೇಂದ್ರ ಸರ್ಕಾರದ ಸಿಎಸ್ಆರ್ ಅನುದಾನದ ಅಡಿ ಈ ತುಕಾರಾಂ ಅವರ ಅನುದಾನ ಹಾಗೂ ಇಚ್ಛಾಶಕ್ತಿಯಿಂದ ಈ ಯೋಜನೆಯಡಿ ಎಪ್ಸೋಲಾನ್ ಕಂಪನಿಯು ಇನ್ನೂರ ಐವತ್ತು ಮೀಟರ್ ಉದ್ದದ ಭದ್ರತಾ ಗೋಡೆಯನ್ನು ನಿರ್ಮಿಸುತ್ತಿದೆ. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅನುದಾನಿತ ಪ್ರೌಢಶಾಲೆಯಲ್ಲಿ ಒಟ್ಟು ಮುನ್ನೂರ ಹದಿನೈದು ವಿದ್ಯಾರ್ಥಿಗಳಿದ್ದು, ಇದರಲ್ಲಿ ನೂರ ಹತ್ತೊಂಬತ್ತು ಗಂಡು ಮಕ್ಕಳು ಮತ್ತು ಇನ್ನೂರ ಆರು ಹೆಣ್ಣು ಮಕ್ಕಳು ವ್ಯಾಸಂಗ ಮಾಡುತ್ತಿದ್ದಾರೆ. ಈ ಶಾಲೆಯ ಮಕ್ಕಳಿಗೆ ವಿಷಜಂತುಗಳು ಹಾಗೂ ಪ್ರಾಣಿಗಳ ಅತಿಕ್ರಮಣದಿಂದ ಮುಕ್ತವಾಗಲು ಶಾಲಾ ಆವರಣದ ಸ್ವಚ್ಛತೆ ಹಾಗೂ ಶಿಸ್ತು ಪಾಲನೆಗೆ ತಡೆಗೋಡೆ ಅತ್ಯಗತ್ಯವಾಗಿತ್ತು. ಕ್ಷೇತ್ರದ ಅಭಿವೃದ್ಧಿ ಮತ್ತು ಶಿಕ್ಷಣದ ಮಟ್ಟದ ಉನ್ನತಿಗಾಗಿ ಸದಾ ತೊಡಗಿಸಿಕೊಂಡಿರುವ ಸಂಸದ ಇ ತುಕಾರಾಂ ಅವರು ಈ ತಡೆಗೋಡೆ ನಿರ್ಮಾಣಕ್ಕಾಗಿ ಅಗತ್ಯ ಅನುದಾನ ಒದಗಿಸಿಕೊಟ್ಟಿದ್ದಾರೆ. ಇದರಿಂದಾಗಿ ಶಾಲೆಯ ಮಕ್ಕಳಿಗೆ ಸುರಕ್ಷಿತ ಶಿಕ್ಷಣದ ಪರಿಸರ ಲಭ್ಯವಾಗಲಿದೆ. ಈ ಸಂದರ್ಭದಲ್ಲಿ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು ಸಂಸದ ಇ ತುಕಾರಾಂ ಅವರ ಪ್ರಯತ್ನಕ್ಕೆ ಕೃತಜ್ಞತೆ ಸಲ್ಲಿಸಿದ್ದಾರೆ.
ಸರ್, ಇದು ಸಿ ಎಸ್ ಆರ್ ಗ್ರಾಂಟಿಂದ ಶಾಂಕ್ಷನ್ ಆಗಿರ್ತಕ್ಕಂಥ ಕಾಂಪೌಂಡ್ ಸರ್ ಇದು. ಇದನ್ನು ನಮ್ಮ ಸಂಸದರಾಗಿರ್ತಕ್ಕಂಥ ಮಾನ್ಯ ಶ್ರೀ ತುಕಾರಾಮ್ ಸರ್ ಅವರು ಭೂಮಿ ಪೂಜೆ ಮಾಡಿರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಈ ಕಾಂಪೌಂಡ್ ಕಟ್ಟೋದ್ರಿಂದ ನಮ್ಮ ಶಾಲೆಗೆ ಅನೇಕ ರೀತಿಯಾಗಿರ್ತಕ್ಕಂಥ ಒಂದು ಉಪಯೋಗಗಳಾಗ್ತದೆ. ಒಂದನೇದಾಗಿ ಇದು ಊರಿನ ಸಮೀಪ ಇರ್ತಕ್ಕಂಥ ಶಾಲೆ ಆಗಿರೋದ್ರಿಂದ ಇಲ್ಲಿ ಊರಿನ ಚಿಕ್ಕ ಮಕ್ಕಳಿರ್ಬೋದು, ವೃದ್ಧರಿರ್ಬೋದು, ಇಲ್ಲೇ ಬಂದು ದಿನನಿತ್ಯದ ಕರ್ಮಗಳನ್ನು ಮಾಡ್ತಾರೆ. ಅದರಿಂದ ಶಾಲಾ ಆವರಣ ಭಾಳಷ್ಟು ಹಾಳಾಗ್ತಾ ಇದೆ. ಜೊತೆಯಲ್ಲಿ ಶುಚಿತ್ವವನ್ನು ಕಾಪಾಡ್ಕೊಳ್ಳೋಕೆ ಆಗ್ತಾ ಇಲ್ಲ. ಇದು ಕೆರೆಯ ಸಮೀಪ ಇರೋದ್ರಿಂದ ಇಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ವಿಷ ಜಂತುಗಳು ಬರ್ತವೆ ನಮ್ಮ ಶಾಲೆಯಲ್ಲಿ. ಮತ್ತು ದನ ಕರುಗಳು ಬರ್ತವೆ, ನಾಯಿ ನರಿಗಳು ಬರ್ತವೆ. ಅವೆಲ್ಲದರಿಂದ ಮುಕ್ತಿಯನ್ನು ಪಡ್ಕೊಂಡು ಶಾಲೆ ಶುಚಿತ್ವವಾಗಿರಬೇಕು, ಮಕ್ಕಳು ಆರೋಗ್ಯವಾಗಿರಬೇಕು, ಜೊತೆಯಲ್ಲಿ ಶಿಕ್ಷಣ ಅಭಿವೃದ್ಧಿ ಹೊಂದಬೇಕಂದ್ರೆ ಈ ಒಂದು ಸುತ್ತುಗೋಡೆ ಅಂತಕ್ಕಂಥದ್ದು ಅತಿ ಅವಶ್ಯಕವಾಗಿದೆ ಸರ್ ನಮ್ಮ ಶಾಲೆಗೆ. ಈ ಒಂದು ಸುತ್ತುಗೋಡೆಯನ್ನು ನಿರ್ಮಾಣ ಮಾಡೋದಕ್ಕೆ ಸಹಕರಿಸಿರ್ತಕ್ಕಂಥ ತುಕಾ ತುಕಾರಾಮ್ ಸರ್ ಅವ್ರಿಗೂ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ.
ಈಗ ಕಂಪೌಂಡ್ ನಿರ್ಮಾಣ ಮಾಡ್ತಿದ್ದೀರಿ, ಅದರಿಂದ ಯಾವ ಯಾವ ಥರದ ನಿಮಗೆ ಸಮಸ್ಯೆ ಆಗ್ತಿದೆ ಅದು ಮಾಡಲಿಲ್ಲ ಅಂತೇಳಿದ್ರೆ?
ಸರ್, ಕಾಂಪೌಂಡ್ ನಿರ್ಮಾಣ ಮಾಡಿಲ್ಲ ಅಂದರೆ ಇಲ್ಲಿ ಹೇಳಿದೆ ಸರ್ ಅವಾಗಲೇ, ದನ ಕರುಗಳು ಬರ್ತವೆ, ಕಾಡು ಪ್ರಾಣಿಗಳು ಬರ್ತವೆ, ಈ ರೀ ಈ ರೀತಿ ಅನೇಕ ಸಮಸ್ಯೆಗಳು ಬರ್ತವೆ ಸರ್. ನಾವು ಇಲ್ಲಿ ಹಿಂದೆ ಬೇಲಿಯನ್ನು ಹಾಕೊಳ್ಳೋದ್ರ ಮುಖಾಂತರ ನಾವು ಹಿಂದೆ ಗಿಡ ಮರಗಳನ್ನ ಬೆಳೆಸಿದ್ದೀವಿ ಸರ್. ಅವನ್ನ ಬೆಳೆಸ್ಬೇಕಂದ್ರೆ ಸಾಕಷ್ಟು ಶಿಕ್ಷಕರು ಇಲ್ಲಿ ಕಷ್ಟಪಟ್ಟಿದ್ದಾರೆ ಸರ್. ಆ ಸುತ್ತುಗೋಡೆ ಇದ್ದಿದ್ರೆ ನಾವು ಇನ್ನೂ ಸುಲಭವಾಗಿ ಇನ್ನೂ ಸಾಕಷ್ಟು ಗಿಡ ಮರಗಳನ್ನು ನಾವು ನಮ್ಮ ಶಾಲೆಯ ಆವರಣದಲ್ಲಿ ಬೆಳೆಸ್ತಾ ಇದ್ದೀವಿ ಸರ್. ಶಾಲೆ ಆವರಣದಲ್ಲಿ ಗಿಡ ಮರಗಳಿದ್ದರೆ, ನೆರಳಿದ್ರೆ ಮಕ್ಕಳು ಕೂತ್ಕೊಂಡು ಓದ್ಕೊಳ್ಳೋದಕ್ಕೆ, ವಿದ್ಯಾಭ್ಯಾಸ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಸರ್. ಹಾಗಾಗಿ ಸುತ್ತುಗೋಡೆ ಅವಶ್ಯಕತೆ ಇದೆ ನಮ್ಮ ಶಾಲೆಗೆ.
ಈ ಸಮಸ್ಯೆ ಎಷ್ಟು ವರ್ಷದಿಂದ ನೀವು ನಿಭಾಯಿಸ್ತಾ ಇದ್ದೀರಿ?
ಸರ್, ನಾವು ಈಗ ಮೂವತ್ತು ವರ್ಷ ಆಯ್ತು ಸರ್.
ಸಮಸ್ಯೆ
ಶಾಲೆ ಆರಂಭದಿಂದಲೂ ನಾವು ಈ ಸಮಸ್ಯೆನ ಎದುರಿಸ್ತಾ ಇದ್ದೀವಿ ಸರ್. ಇತ್ತೀಚೆಗೆ ಶಾಸಕರ ಒಂದು ನಮ್ಮ ಮಕ್ಕಳ ಬಗ್ಗೆ ಆಸಕ್ತಿ ಇರ್ತಕ್ಕಂಥ, ಶಿಕ್ಷಣದ ಬಗ್ಗೆ ಅಪಾರವಾಗಿರ್ತಕ್ಕಂಥ ಒಂದು ಪ್ರೇರೇಪಣೆ ಇರ್ತಕ್ಕಂಥ ನಮ್ಮ ಸಂಸದರು ನಮ್ಮ ಈ ಒಂದು ಶಾಲೆಯ ಪರಿಸ್ಥಿತಿಯನ್ನು, ಈ ಊರಿನ ಪರಿಸ್ಥಿತಿಯನ್ನು ನೋಡಿಬಿಟ್ಟು ನಮ್ಮ ಒಂದು ಶಾಲೆಗೆ ಒಂದು ಸುತ್ತುಗೋಡೆಯ ಒಂದು ನಿರ್ಮಾಣಕ್ಕೆ ಮುಂದಾಗಿದ್ದಾರೆ ಸರ್.
ಇದು ನಿಮ್ಮ ಶಾಲೆಯಲ್ಲಿ ಎಷ್ಟನೇ ಕ್ಲಾಸಿಂದ ಎಷ್ಟನೇ ಕ್ಲಾಸ್ವರೆಗೂ ಇದೆ ನಿಮ್ಮ ಶಾಲೆ?
ಹ್ಞೂ ಸರ್. ಸರ್, ನಮ್ಮ ಶಾಲೆಯಲ್ಲಿ ಇದು ಪ್ರೌಢಶಾಲೆ ಆಗಿರೋದ್ರಿಂದ ಎಂಟನೇ ತರಗತಿಯಿಂದ ಹತ್ತನೇ ತರಗತಿವರೆಗೂ ವಿದ್ಯಾರ್ಥಿಗಳಿದ್ದಾರೆ ಸರ್. ಸುಮಾರು ಮುನ್ನೂರ ಹದಿನೈದು ವಿದ್ಯಾರ್ಥಿಗಳು ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ಇದರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಹಿಳೆಯರಿದ್ದಾರೆ ಸರ್.
ಹಾಂ,
ಇನ್ನೂರ ಆರು ಜನ ಮಹಿಳೆಯರು ವಿದ್ಯಾರ್ಥಿನಿಯರಿದ್ದಾರೆ ಸರ್ ನಮ್ಮ ಶಾಲೆಯಲ್ಲಿ. ನೂರ ನೂರ ಒಂಬತ್ತಿದ್ದಾರೆ ಸರ್.
ಪುರುಷರು?
ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಉತ್ತಮ ಭವಿಷ್ಯ ಮತ್ತು ಸುರಕ್ಷಿತ ಶಿಕ್ಷಣ ನೀಡಲು ನಿಜವಾದ ಶ್ರಮವಹಿಸುತ್ತಿರುವ ಸಂಸದರಿಗೆ ಹಾಗೂ ಎಪ್ಸೋಲಾನ್ ಕಂಪನಿಯವರಿಗೆ ಶಾಲೆಯ ಆಡಳಿತ ವರ್ಗದವರು ಹಾಗೂ ಮಕ್ಕಳು ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಈ ಶಾಲೆ ಕಾಂಪೌಂಡ್ ಆಗ್ತಿರೋದು ಭಾಳ ಖುಷಿ ವಿಚಾರ. ಈ ಶಾಲೆಯಲ್ಲಿ ಮುಂಜಾನೆ ಆಗಲಿ ಸಾಯಂಕಾಲ ಆಗಲಿ ಶಾಲೆಗೆ ಬಂದ್ರೆ ಸಾಕು, ಬರೀ ದನ ಕರುಗಳೇ ಕಾಣಿಸ್ತಿದ್ವು ಹುಡ್ರಕ್ಕಿನ. ಅಕ್ಕ ಈ ಶಾಲೆಯಲ್ಲಿ ಕಾಂಪೌಂಡ್ ಆಗ್ತಿರೋದು ಎಲ್ಲರಿಗೂ ಖುಷಿ ವಿಚಾರನೇ. ಈ ಶಾಲೆಯಲ್ಲಿ ಕಾಂಪೌಂಡ್ ಆಗ್ತಾ ಇರೋದ್ರಿಂದ ನಮಗೆ ಆಟ ಆಡೋಕ್ಕೆ, ಇನ್ನೊಂದು ಶಾಲೆ ಕಾಂಪೌಂಡ್ ಇಲ್ಲಾಂದ್ರೆ ಅದೇನೋ ಒಂಥರ ಹೆಣ್ಮಕ್ಳಿಗೆ ಮೂಗ್ತಿರ್ಲಲ್ಲ ಹಂಗಾಗುತ್ತೆ. ಶಾಲೆಯಲ್ಲಿ ಕಾಂಪೌಂಡ್ ಇರೋದು ಭಾಳ ಖುಷಿ ವಿಚಾರನೇ. ಎಲ್ಲ ಶಾಲೆಗಳಿಗೆ ಕಾಂಪೌಂಡ್ ಇರಲೇಬೇಕು.
ಇವತ್ತು ಇಲ್ಲಿ ಕಂಪೌಂಡ್ ನಿರ್ಮಾಣ ಮಾಡಲಿಲ್ಲ ಅಂತ ಹೇಳಿದ್ರೆ ಏನೇನು ಸಮಸ್ಯೆ ಆಗ್ತಿತ್ತು ನಿಮಗೆ?
ಹ್ಞೂ ಸಾರ್ವಜನಿಕರೆಲ್ಲ ಹೊರ ಊರಿನವರೆಲ್ಲ ಹೊರಗೆ ಬಂದು ಇಸ್ಪೀಟ್ ಆಡೋದು, ಕುಡಿಯೋದು, ಗಲೀಜು ಮಾಡೋದು ಆ ಥರ ಎಲ್ಲ ಮಾಡ್ತಾರೆ. ಅದಕ್ಕಾಗಿ ನಮಗೆ ಕಾಂಪೌಂಡ್ ಕಟ್ಟಿಸ್ಬೇಕು.
ಕಾಂಪೌಂಡ್ ಬಹುಮುಖ್ಯ.
ಹಾಂ ಹೌದು.
ಈಗ ಹೊರಗಿನವರೆಲ್ಲ ಬರ್ತಿದ್ರು, ಅವರು ಶಾಲೆ ಅಂತ ಏನು ನೋಡ್ತಾ ಇರಲಿಲ್ಲ.
ಹೌದು. ಹ್ಞೂ
ಈಗ ಇದಲ್ಲದೆ ಮತ್ತು ಪ್ರಾಣಿಗಳಿಂದ ಏನಾದರೂ ತೊಂದರೆ ಆಗಿತ್ತಾ?
ಹೌದು, ಗಿಡ ಮರಗಳೆಲ್ಲ ತಿಂತಿ ತಿನ್ನೋದು ಮತ್ತೆಲ್ಲ ಗಲೀಜು ಮಾಡೋದು, ಇದು ಬಾತ್ರೂಮ್ ಮಾಡೋದು ಎಲ್ಲ ಮಾಡ್ತಿದ್ವಲ್ಲ, ಅದಕ್ಕಾಗಿ ತೊಂದರೆ ಆಗುತ್ತೆ.
ಹ್ಞೂ. ಈ ಇಷ್ಟೊಂದು ಕಾಡು ಇದೆ, ಈ ಕಾಡು ಪ್ರಾಣಿಗಳೆಲ್ಲ ಅಂದ್ರೆ ಬಂದಿದ್ದು ಉದಾಹರಣೆ ಉಂಟಾ?
ಹ್ಞೂ ಕಾಡು ಪ್ರಾಣಿಗಳೇನು ಬಂದಿಲ್ಲ, ಊರಿನ ಮಾತ್ರ ಬರ್ತಿದ್ವು.
ಹ್ಞೂ, ಊರಿನ ಪ್ರಾಣಿಗಳು ಬರ್ತಿದ್ವು.
ಹಾಂ ಹೌದು. ಹ್ಞೂ
ಮತ್ತು ಇವತ್ತು ಕಾಂಪೌಂಡ್ ಕಟ್ಟಾಕತ್ತಾರ, ಇದಕ್ಕೇನು ಹೇಳ್ತೀರಿ ತಾವು?
ನಮಗೆ ಕಾಂಪೌಂಡ್ ಕಟ್ಸಿರೋ ಸದ ಸದಸ್ಯರು ಮತ್ತು ಲೋಕಸಭಾ ಸದಸ್ಯರು ಅವ್ರಿಗೆ ಧನ್ಯವಾದ ಹೇಳ್ತೇವೆ.
ಹಾಂ, ಈಗ ಇಲ್ಲಿ ಕಾಂಪೌಂಡು ನಿರ್ಮಾಣ ಮಾಡ್ತಿದ್ದಾರಲ್ಲ, ಇದರಿಂದ ಇದಕ್ಕಿಂತ ಮೊದಲು ಏನು ಸಮಸ್ಯೆ ಆಗ್ತಿತ್ತು ನಿಮಗೆ?
ಹೊರಗಿನ ಜನ ಎಲ್ಲ ಬಂದು ಇದರಲ್ಲಿ ಶೌಚ ಮಾಡ್ತಿದ್ದರು ಮತ್ತು ಪ್ರಾಣಿ ಪ್ರಾಣಿಗಳೆಲ್ಲ ಬರ್ತಿದ್ದವು, ದನ ಕರು ಎಲ್ಲ ಬಂದು ಎಲ್ಲ ಏನೇನೋ ಮಾಡ್ತಿದ್ದು, ಗಲೀಜು ಮಾಡ್ತಿದ್ದವು.
ಗಲೀಜು ಮಾಡಿ
ಅದರಿಂದ ನಮಗೆ ತೊಂದರೆ ಆಗ್ತಿತ್ತು. ಇವಾಗ ಕಂಪೌಂಡ್ ಕಟ್ಟಿಸ್ತಿದ್ದಾರಲ್ಲ, ಚೆನ್ನಾಗಿರ್ತೈತಿ.
ಇದು
ಏನು ಗಲೀಜು ಆಗಲ್ಲ.
ದನ ಕರು ಇವಾಗ ಮನುಷ್ಯರು ಇಲ್ಲಿ ಬಂದು ಶೌಚ ಮಾಡಲ್ಲ.
ಹ್ಞೂ ಈಗ ಇದು ಇದಕ್ಕಿಂತ ಮೊದಲು ಏನೇನು ನಡೀತಾ ಇತ್ತು ಇಲ್ಲಿ?
ಎಲ್ಲ ಹೊರಗಿನ ಜನ ಎಲ್ಲ ಬಂದು ಊರಿನ ಜನ ಎಲ್ಲ ಶೌಚ ಮಾಡ್ತಿದ್ರು ಇಲ್ಲಿ. ಮತ್ತು ದನ ಕರು ಹಂದಿ ಎಲ್ಲ ಎಮ್ಮೆ ಎಲ್ಲ ಬಂದು ಗಲೀಜು ಮಾಡ್ತಿದ್ದವು. ನಮ್ಮ ಗಿಡ ಮರಗಳನ್ನೆಲ್ಲ ಹಸು ತಿಂತಿದ್ದವು.
ಹಾಂ, ಇವತ್ತು ಇಲ್ಲಿ ನಿಮ್ಮ ನಿಮ್ಮ ಬೇಡಿಕೆ ಏನು? ಇಲ್ಲಿ ಕಂಪೌಂಡ್ ಆಗಿದ್ರಿಂದ ಒಳ್ಳೆಯದಾಗುತ್ತೆ, ಆದರೆ ಇಲ್ಲಿ ಭಾಳ ಮಹಿಳೆಯರು ಇದ್ರಲ್ಲ, ಆದ್ದರಿಂದ ನಿಮಗೆ ಏನು ಅನಾನುಕೂಲ ಆಗುತ್ತೆ?
ನಮ್ಮ ಶಾಲೆಯಲ್ಲಿ ಭಾಳ ವಿದ್ಯಾರ್ಥಿನಿಗಳಿದ್ದಾರೆ. ಅವರಿಗೆ ಶೌಚಾಲಯಗಳಿದೆ, ಆದರೂ ಬ ಹೆಚ್ಚಿನ ಜನ ವಿದ್ಯಾರ್ಥಿನಿಗಳಿದ್ದಾರೆ. ಅದಕ್ಕೋಸ್ಕರ ಇನ್ನು ಇನ್ನು ಶೌಚಾಲಯಗಳನ್ನು ನಿರ್ಮಿಸಿಕೊಡ್ಬೇಕು.